ಯಜಮಾನ್ರೆ, 500 ರೂಪಾಯಿ ಬಟ್ಟೆ ತೋರಿಸ್ರಿ ಯಜಮಾನ್ರೆ.
500 ರೂಪಾಯಿ ಅಲ್ಲ, ಹೆಂಗ್ ಕಾಣಿಸ್ತಾ ಇದೆ?
ನಾಳೆ ನನ್ನ ಮಗನ ಬರ್ಡೇ ಐತೆ, ತೋರಿಸ್ರಿ ಯಜಮಾನ್ರೆ.
500 ರೂಪಾಯಿಗೆಲ್ಲ ಬರಲ್ಲ ಕಣ.
ತೋರಿಸ್ರಿ ಯಜಮಾನ್ರೆ.
500 ರೂಪಾಯಿಗೆಲ್ಲ ಬರಲ್ಲ. ನಿನ್ಗೆ ಹೆಂಗ್ ಕಾಣಿಸ್ತಾ ಇದೆ ಅಂಗಡಿ ಇಲ್ಲಿ?
ತೋರಿಸ್ರಿ ಯಜಮಾನ್ರೆ.
ಆ ಬುಧವಾರ ಸಂತೆ ಇದೆ, ಫುಟ್ಪಾತ್ ಅಲ್ಲಿ ಮಾರ್ತಾರೆ, ಬಂದ್ ತಗೋ, ಅಲ್ಲಿ ಸಿಗುತ್ತೆ.
ಯಜಮಾನ್ರೆ, ತೋರಿಸ್ರಿ ಯಜಮಾನ್ರೆ.
ಇಲ್ಲೆಲ್ಲ ಸಿಗಲ್ಲಪ್ಪ, ನಡಿ.
ನಾಳೆ ನನ್ನ ಮಗನ ಬರ್ಡೇ ಐತೆ ಯಜಮಾನ್ರೆ.
ಇಲ್ಲಪ್ಪ, ಸಿಗಲ್ಲ. ಅಷ್ಟು ಚೀಪ್ ಮೆಟೀರಿಯಲ್ ಯಾವ್ದಿಲ್ಲ, ಎಲ್ಲ ಬ್ರಾಂಡೆಡ್.
ಯಜಮಾನ್ರೆ, ತೋರ್ಸ್ರಿ ಯಜಮಾನ್ರೆ.
ಇಲ್ಲಮ್ಮ, ನಡಿ ನಡಿ ನಡಿಯಪ್ಪ, ನಡಿಯ, ಕಳ್ಸವ್ ನಾಚೆ.
ಅಣ್ಣ ಪಾಪ ಬಡವ ಅಂತಲ್ಲ ಅಣ್ಣ, 800 ರೂಪಾಯಿ ಬಟ್ಟೆ ಕೊಡ್ಬೋದಾಗಿತ್ತಲ್ಲ ಅಣ್ಣ. ಅವ್ರ ಮಗನ್ ಬರ್ಡೇ ಬೇರೆ ಐತೆ ಅಂತವ್ರೆ.
ಯಾರು ಅಂಗಡಿ ಓನರು?
ನೀವೇ ಅಣ್ಣ?
ಕೆಲ್ಸದವನ ಯಾರು?
ನಾನಣ್ಣ.
ನಿನ್ ಕೆಲ್ಸ ನೀನ್ ಮಾಡು. ಯಾರಿಗ ಏನ್ ಕೊಡ್ಬೇಕು, ಎಷ್ಟು ಕೊಡ್ಬೇಕು ನನಗ್ ಗೊತ್ತು.
Hi bro.
ಹಾ ಸರ್, ನಮಸ್ಕಾರ ಸರ್. ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀರಿ.
ಜಾಸ್ತಿ ದಿನ ಆಯ್ತು ಬಂದು ನಮ್ಮ ಅಂಗಡಿಗೆ.
ಅದೇ ಬಟ್ಟೆ ಬೇಕಾಗಿತ್ತು.
ನಿಮ್ಮಂತವ್ರು ನಮ್ಮಂತ ಬಡವರ ಅಂಗಡಿ ಮರ್ತೋಗ್ಬಿಟ್ಟಿದ್ದೀರಿ ನೀವು.
ಇಲ್ಲ ಇಲ್ಲ, ಬರ್ತಾ ಇರ್ತೀರಿ, ಸ್ವಲ್ಪ ಬ್ಯುಸಿ ಇದೆ.
ಏನ್ ಸಮಸ್ಯೆ ಸರ್ ಬಂದಿದ್ದು?
ಬಟ್ಟೆ ಬೇಕಾಗಿತ್ತು, ಫ್ರೆಂಡ್ ಬರ್ತಡೇ ಇತ್ತು.
ಹೌದಾ, ಸರಿ ಮಗ, ಬಟ್ಟೆ ತೋರ್ಸು.
ಬನ್ನಿ ಸರ್, ಯಾವ ಥರ ಬೇಕು ಸರ್ ನಿಮಗೆ?
ಒಳ್ಳೆ ಎಕ್ಸ್ಪೆನ್ಸಿವ್ ಬಟ್ಟೆ ತೋರಿಸು.
ನೋಡಿ ಸರ್, ಶರ್ಟು ಫೇಬರಿಕ್ಕು, ಕಲರ್ ಹೋಗಲ್ಲ. ನಿಮ್ಮ ಫ್ರೆಂಡ್ಗೆ ಪಾರ್ಟಿ ವೇರ್ ಕರೆಕ್ಟಾಗಿ ಸೂಟ್ ಆಗ್ತದೆ. ನೋಡಿ ಸರ್, ಇದೇ ಥರ ಇದು ಮಾರ್ಕೆಟಲ್ಲಿ ಹೊಸದಾಗಿ ಬಂದಿರೋದು, ಟೆಡಿ ಬಿಯರ್ದು, ಚೆನ್ನಾಗಿರುತ್ತೆ ನೋಡಿ ಸರ್.
ಸ್ವಲ್ಪ ಒಳ್ಳೆ ಬ್ರಾಂಡೆಡ್ ತೋರ್ಸಮ್ಮ.
ಏ ಇಂಪಾರ್ಟೆಂಟ್ ತೋರ್ಸೋ ಬಟ್ಟೆ ಸಾರ್ಗೆ.
ಹಾಂ ಸರಿ ಆಯ್ತಣ್ಣ. ನೋಡಿ ಸರ್, ಇದು new trend, white and look, party wear, ಕ್ಲಬ್ಲೆಲ್ಲ ಹಾಕೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ ಸರ್. ಸರಿ ನೋಡಿ ಸರ್, ಕ್ಯಾಪ್ದು ಒಳ್ಳೆ ಲೇಟೆಸ್ಟ್ ಮಾಡೋದು, ಪಾರ್ಟಿ ವೇರ್ ಚೆನ್ನಾಗಿರುತ್ತೆ ಸರ್.
ಸರ್ ಒಳ್ಳೆ ರಿಕ್ವೆಸ್ಟ್ ಮಾಡೋದು.
ಹಾಂ ಆಯ್ತು ಸರ್. ಅಣ್ಣ ತಗೊಂಡಿದ್ದಾರಣ್ಣ ಇದು ಟಿ ಶರ್ಟ್, Blue brand.
ಯಾವ್ದಪ್ಪ ಇದಾ? ಹಾ,
ಎಷ್ಟು ಬ್ರೋ?
4.5 ಸರ್. ಇಂಪಾರ್ಟೆಂಟ್ ಬಟ್ಟೆ ಇದು, ತುಂಬಾ ಚೆನ್ನಾಗಿರುತ್ತೆ
3,000 ಮಾಡ್ತೀನಿ ಬ್ರೋ.
ಸರ್. 4.5 ಸರ್. ಸರ್ ಇಂಪಾರ್ಟೆಂಟ್, ತುಂಬಾ ಚೆನ್ನಾಗಿದೆ ಸರ್ ಇದು ಬಟ್ಟೆ, ಇದು ಮೆಟೀರಿಯಲ್ ಸರ್.
ಸರ್ ಇರ್ಲಿ ಬ್ರೋ, ಬರ್ತಾ ಇರ್ತೀರಿ ಬ್ರೋ, ಪರವಾಗಿಲ್ಲ ಪರವಾಗಿಲ್ಲ,
ಹಂಗಲ್ಲ ಸರ್, ನೀವೇ ಹಿಂಗ್ ಮಾಡಿದ್ರೆ ಹೆಂಗೆ ಸರ್? 4,500 ಆಯ್ತು
ಬರ್ತಾ ಇರ್ತೀರಿ ಬ್ರೋ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಬರ್ತಾ ಇರ್ತೀರಿ ಸರ್.
ಸರ್, ಅರ್ಥ ಮಾಡ್ಕೊಳ್ಳಿ ಸರ್.
ಇರ್ಲಿ, ಪರವಾಗಿಲ್ಲ, ಬರ್ತಾ ಇರ್ತೀರಿ ಬ್ರೋ.
ಏನೋ ಇಂಥ ಗಿರಾಕಿಗಳು ಸಿಗ್ತಾರಲ್ಲ ನಮ್ಗೆ. ಹಾ, VIP ಹೇಳ್ಕೊಂಡ್ ಹಾಕಿವ.
ನೋಡೋಣ, ಇರೋರೇ ಅಡ್ಜಸ್ಟ್ ಮಾಡ್ತಾರೆ.
ಯಜಮಾನ್ರೆ,
ಓ, ಇವನ್ ಮತ್ತೆ ಬಂದ ಮಗ ಇವನು.
ತೋರ್ಸಿ ಯಜಮಾನ್ರೆ.
ಏನಪ್ಪ ಬಾಧೆ ನಿಂದು
ಯಜಮಾನ್ರೆ, ನಾವ್ ರೈತರ ಯಜಮಾನ್ರೆ, ಏನೋ ಕಮ್ಮಿ ರೇಟ್ ಮಾಡ್ಕೊಂಡ್ ಕೊಡ್ರಿ ಯಜಮಾನ್ರೆ. ಮಗನ್ ನಾಳೆ ಬರ್ಡೇ ಐತೆ, ತೋರ್ಸ್ರಿ ಯಜಮಾನ್ರೆ.
ಮಗ? ಯಾವ್ದನ ಓಡ್ದಿರೋ ಬಟ್ಟೆ ಇದೆ ಕಳ್ಸಿ ನೋಡ್ಸು.
ಸರಿ ಆಯ್ತಣ್ಣ.
ಅಣ್ಣ, ಚೆನ್ನಾಗಿರೋ ತೋರ್ಸೋಣ.
ನಿನ್ ಮಗನಿಗೆ ಬರೋದು ಯಾರು ಇಲ್ಲ ಆ ಕಡಿಮೆ ಬಜೆಟ್ ಅಲ್ಲಿ.
ನೋಡೋಣ, ಚೆನ್ನಾಗಿರೋದಣ್ಣ.
ನೋಡಿದ
ಅಣ್ಣ, ಇದು ಬೇಡ ಅಣ್ಣ.
ಇಷ್ಟೇ ಮಗ ಇರೋದು ನಿನ್ ಮಗನ್ ಬರೋ ಬಜೆಟ್ ಅಲ್ಲಿ ಶರ್ಟು.
ಅಣ್ಣ, ಇದು ಬೇಡ ಅಣ್ಣ. ಕೊಡಿ ಕೊಡಿ, ಇದು ಚೆನ್ನಾಗೈತೆ ಕೊಡಿ.
ಇದೇ ಇಲ್ಲ.
ಪ್ಯಾಂಟ್ ತೋರ್ಸೋಣ ಅಣ್ಣ.
ಹಾ, ತೋರಿಸಿ ನೋಡಿ, ಚೆನ್ನಾಗಿದೆ
ಬೇರೆ ತೋರಿಸ್ರಿ ಯಜಮಾನ್ರೆ.
ಚೆನ್ನಾಗಿದೆ ನೋಡಿ ಯಜಮಾನ್ರೆ ಇದು.
ಬೇರೆ ಬೇರೆ ತೋರಿಸ್ರಿ, ಚೆನ್ನಾಗಿಲ್ಲ.
ಇದು ಬ್ಲಾಕ್ ಕಲರ್ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆಯಲ್ಲ?
ಹಾ, ಇದು ಕೊಡಿ ಯಜಮಾನ್ರೆ, ಚೆನ್ನಾಗೈತೆ. ಪ್ಯಾಕ್ ಮಾಡ್ರಿ ಯಜಮಾನ್ರೆ, ಪ್ಯಾಕ್ ಮಾಡ್ರಿ ಯಜಮಾನ್ರೆ.
ನಾ ಈ ಶರ್ಟ್ ಪ್ಯಾಂಟ್ ಎತ್ಕೊಳ್ಳೋಲ್ಲ
ಯಜಮಾನ್ರೆ, ಪ್ಯಾಕ್ ಮಾಡ್ರಿ ಯಜಮಾನ್ರೆ.
1000 ಆಯ್ತಪ್ಪ.
ತಗೊಳ್ಳಿ ಯಜಮಾನ್ರೆ, 1000 ರೂಪಾಯಿ ಐತೆ.
ನೋಟ್ ಹೋಗ್ಬಿಟ್ಟಿದಿಲ್ಲ ಯಾ ಯಜಮಾನ, ನೋಟ್ ಹೋಗ್ಬಿಟ್ಟಿದೆ.
ಯಜಮಾನ್ರೆ. ಅದೇ ಇರೋದು ಯಜಮಾನ್ರೆ, ಅದೇ ಇರೋದು ಯಜಮಾನ್ರೆ.
ಹಾ, ಬೇರೆ ನೋಡ ಐತೇನ ಜೋಬಲ್ಲಿ?
ಇಲ್ಲ ಯಜಮಾನ್ರೆ, ಅಷ್ಟೇ ಇರೋದು.
ಇದ್ ಎತ್ಕೊಂಡೋಗ್ ಮತ್ತೆ ಬ್ಯಾಂಕ್ ಅಲ್ಲಿ ಹಾಕ್ಬೇಕ ನಾವು.
ಅವಾಗಲೇ ನೀವು 500 ಕೇಳಿದ್ರಿ, ನಾ 500 ಹೋಗಿ ಸಾಲ ಮಾಡ್ತಂದೆ ಯಜಮಾನ್ರೆ ನಮ್ಮ ಗೌಡ್ರ ಹತ್ರ.
ಸರಿಯಪ್ಪ, ಸರಿ ಸರಿ, ಹಾ ಸರಿ ಹೋಯ್ಟ್ ಪಾಪ.
ಸರಿ, ಬರೋಣ ಯಜಮಾನ್ರೆ. ಸರಿ, ಬರ್ತೀರಿ ಯಜಮಾನ್ರೆ. ಅಪ್ಪ ದೇವ್ರೆ ಅಂತ ನನ್ನ ಮಗನಿಗೆ ಒಳ್ಳೆ ಬಟ್ಟೆನೇ ಸಿಕ್ಬಿಡ್ತಪ್ಪ.
ನೋಡೋಣ. ಎಷ್ಟೇ ಆದ್ರು ರೈತರು ಅವ್ರು ಕೇಳಿದಷ್ಟು ಕೊಟ್ರು. ಅವನೇ ಬಂದಲ್ಲ ರಿಚ್ ಅನ್ಬಿಟ್ಟು ಗೋಜ ಆಡ್ಕೊಂಡು ಹೋದ. ರೈತ ಯಾವತ್ತಿದ್ರು ಕೈ ಮೇಲೇನ.
ಹೌದು ಮಗ, ನಾನು ಅವ್ರು ಹಾಕಿರೋ ಬಟ್ಟೆಗೆ ಬೆಲೆ ಕೊಟ್ಟೆ ಹೊರತು ಬೇರೆದು ಕೊಟ್ಟಿಲ್ಲ. ನನಗೆ ತಪ್ಪು ಇವಾಗ ಅರಿವಾಯ್ತು. ರೈತ ದೇಶದ ಬೆನ್ನೆಲುಬು. ನಾನು ದೇಶದ ಬೆನ್ನೆಲುಬುಗೆ ನನ್ನ ರೈತನಿಗೆ ನಾನು ಅವಮಾನ ಮಾಡಿದೆ. ಯಾವತ್ತಿದ್ರು ರೈತ ಮೇಲೇನೆ ಇರ್ತಾನೆ, ಬಿಸ್ನೆಸ್ ಮ್ಯಾನ್ಸ್ ಯಾವ್ದಾದ್ರು ಕೆಳಗಡೆನೆ ಇರ್ತಾರೆ. ನನ್ನ ತಪ್ಪು ನನ್ಗೆ ತಿಳಿತು.
ಜೀತ ಜೀತ ದೊರೆಗಳ್ ಬೆಳೆಸಿದ ಭೂತ.